ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನೆಂದರೆ ಯಾರು? ಬಿಜ್ಜಳನ ಕರ್ಣಿಕನೇ? ಅಲ್ಲಲ್ಲ, ಬಿದ್ದವರ ನೆತ್ತಲಿಕೆ ದುಡಿದ ಶಿವಯೋಗಿ, ಅನುಭಾವದೆತ್ತರಕ್ಕೆ ಕಾಯಕವ ತಂದಾತ. ತತ್ವವೆಂದರೆ ಬಸವ, ಬಸವನೆಂದರೆ ತತ್ವ ಮುದ್ದುರಾಮ. ಬಸವಾದಿ ಪ್ರಮಥರನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳವರನ್ನ ಅವರ ದಿವ್ಯ ಚೇನ ದಿವ್ಯ ಚೇತನಕ್ಕೆ ಹಣಿಮಣಿದು ಶ್ರೀಮಠದ ಸಂಪೂರ್ಣ ಜವಾಬ್ದಾರಿಯನ್ನ ಹೊತ್ತು ಸೃಜನಾತ್ಮಕವಾದಂತಹ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಜನಮನವನ್ನು ಗೆದ್ದಿರುವಂತಹ ಉತ್ತರಾಧಿಕಾರಿ ಪೂಜ್ಯ ಆನಂದ ದೇವರ ಪಾದಗಳಿಗೆ ನಮಸ್ಕರಿಸಿ ವಚನ ಮಹೋತ್ಸವ ಈ ಸಮಾರಂಭದ ಪಾವನ ಸಾನ್ನಿಧ್ಯವನ್ನ ಕರುಣಿಸಿರುವ ಎಲ್ಲ ಪರಮ ಪೂಜ್ಯರ ಶ್ರೀಪಾದಂಗಳಲ್ಲಿ ಶ್ರೀಶೈಲ್ ಮೋತಿಗೆ ಸರ್ ಆದಿಯಾಗಿ ವೇದಿಕೆ ಮೇಲೆ ವಿರಾಜಮಾನರಾಗಿರುವ ಎಲ್ಲ ಅತಿಥಿ ಮಹೋದಯರಲ್ಲಿ ಹಾಗೂ ಈ ಕಾರ್ಯಕ್ರಮವನ್ನ ನಾಡಿನಾದ್ಯಂತ ಪ್ರಸಾರ ಮಾಡ್ತಾ ಇರುವಂತಹ ನನ್ನೆಲ್ಲ ಸುದ್ದಿ ಮಾಧ್ಯಮದ ಸನ್ಮಿತ್ರರಲ್ಲಿ, ಶ್ರದ್ಧೆಯ ತಾಯಂದಿರಲ್ಲಿ, ಪೂಜನೀಯ ಗುರು ಹಿರಿಯರಲ್ಲಿ, ಮುದ್ದು ಮಕ್ಕಳಲ್ಲಿ, ಗೆಳೆಯರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಬಹುಶಃ ಈಗ ತಾನೇ ನಮ್ಮ ಸ್ನೇಹಿತರಾಗಿರುವಂತಹ ರವಿ ಎಡಳಿ ಸರ್ ಅವರು ಬಹಳ ಜಾಗೃತಿಯ ಮಾತುಗಳನ್ನು ಆಡ್ಯಾರ. ಸುಮಾರು ಒಂದು ವಾರದಿಂದ ನಮ್ಮೆಲ್ಲ ತಾಯಂದಿರು, ನಮ್ಮೆಲ್ಲ ಪೂಜನೀಯ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀರಿ. ಬಂದ ಕೂಡಲೇ ತಾವೆಲ್ಲರೂ ಯಾರ ಸ್ಮರಣೆಯನ್ನು ಮಾಡ್ತೀರಿ ಅಂದ್ರೆ ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಮಹಾಸ್ವಾಮಿಗಳನ್ನ ಮನದಲ್ಲಿ ನೆನೆಸ್ತೀರಿ, ಒಂಚೂರು ಮರಗ್ತೀರಿ. ಅಪ್ಪಗಳು ಇರ್ಬೇಕಾಗಿತ್ತು, ಈ ಎಲ್ಲ ಕಾರ್ಯಕ್ರಮವನ್ನು ನೋಡ್ಬೇಕಾಗಿತ್ತು ಅಂತ ಅನಿಸ್ತದ, ನೋವು ಅನಿಸ್ತದ. ಆದ್ರೆ ಅವ್ರೆಲ್ಲಿ ಹೋಗಿಲ್ಲ. ಅವರ ದಿವ್ಯ ಚೇತನವೇ ಇಷ್ಟು ಅದ್ಧೂರಿಯಾಗಿ ಈ ಕಾರ್ಯಕ್ರಮ ನಡೆಯುವಂತೆ ಮಾಡ್ಯದ ಅಂತೇಳಿ ನನ್ನ ಅನಿಸಿಕೆ. ಈ ಪ್ರಸಂಗದಲ್ಲಿ ಪೂಜ್ಯರನ್ನು ನೆನಪು ನೆನಪಿಸಲೇಬೇಕು.
ಅವರು ನಿಜವಾಗಿ ಒಂದು ಜ್ಞಾನ ಜ್ಞಾನ ನಿಧಿಯಾಗಿದ್ದರು, ಜ್ಞಾನದ ತವನಿಧಿಯಾಗಿದ್ದರು, ಜ್ಞಾನದ ಮೇರು ಪರ್ವತವೇ ಆಗಿದ್ದರು, ಅನರ್ಘ್ಯ ಜ್ಞಾನ ರತ್ನ ಆಗಿದ್ದರು. ಅಲ್ಲಮ್ರು ಹೇಳ್ತಾರಲ್ಲ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ಆ ರತ್ನವ ಕೆಡಗೊಡದೆ ನೀನಲಂಕರಿಸಿದೆಯಾದೊಡೆ ನಿನ್ನನ್ನು ಬಿಟ್ಟು ಸಿರಿವಂತರಿಲ್ಲ ಎಲೆ ಮನವೇ ಅಂತ ಹೇಳಿದಂತಹ ಅಲ್ಲಮರ ಈ ವಚನಕ್ಕೆ ಬದ್ಧರಾದವರು ನಮ್ಮ ಪರಮ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳವರು. ಬಹುಶಃ ಅವ್ರ ಮಾತುಗಳನ್ನು ತಾವೆಲ್ಲ ಕೇಳಿ, ಅವರು ನೂತನವಾಗಿ ಶ್ರೀಮಠಕ್ಕೆ ಬಂದಾಗ ಅವ್ರ ಮಾತುಗಳನ್ನು ಮೆಚ್ಚಿ ಹಳ್ಳಿ ಜನ ಅವ್ರ ಮಾತು ಕೇಳಿಕ್ ಬರ್ತಿದ್ರು. ಈಗಂತರೂ ನಮಗೆಲ್ಲ ಪ್ರಾಜ್ಞರಿಗೆ ಗೊತ್ತಾಗ್ತದ, ಒಂದು ಜಟಿಲವಾಗಿರುವಂತಹ ವಿಷಯವನ್ನ ಈ ಸಮುದಾಯದ ಮುಂದೆ ಪ್ರಸ್ತಾಪ ಮಾಡುವಾಗ ಹೆಂಗ್ ಮಾಡ್ತಿದ್ರು ಅವರಂದ್ರ, ಅವರು ಚತುರ್ಭಾಷಾ ಪಂಡಿತರು, ನಾಲ್ಕು ಭಾಷೆಗಳಲ್ಲಿ ನಿರರ್ಗಳತೆಯನ್ನು ಪಡೆದಿದ್ರು, ದೇಶ ವಿದೇಶವನ್ನ ಸುತ್ತಾಡಿ ಬಂದಿದ್ರು, ಅನುಭವದ ಖನಿಯಾಗಿ ಕೂತಿದ್ರು. ಹೀಗಾಗಿ ಜಟಿಲವಾಗಿರುವಂತಹ ಸಮಸ್ಯೆಯನ್ನ ಸಾಮಾನ್ಯರಿಗೆ ಮುಟ್ಟಿಸಲಿಕ್ಕೆ ಬೇರೆ ಬೇರೆ ಗ್ರಂಥದಲ್ಲಿರುವಂತಹ ಉದಾಹರಣೆಗಳನ್ನ, ಉಪಮೆಗಳನ್ನ, ನಿದರ್ಶನಗಳನ್ನ ಇಲ್ಲಿ ತಂದು ಜೋಡಿಸುವ ಮೂಲಕ ಬಹಳ ಸರಳವಾಗಿ ವಿಷಯವನ್ನ ಪ್ರಸ್ತಾಪಿಸುವಂತಹ ಒಂದು ವಿಶೇಷ ಚಾಕುಚಕ್ಯತೆಯನ್ನ ಪರಮ ಪೂಜ್ಯರು ಹೊಂದಿದ್ರು. ತಮಗೆಲ್ಲ ಗೊತ್ತಿರಲಿ, ಈ ಜ್ಞಾನ ಅನ್ನೋದು ಕೆಲವರಿಗೆ ಹುಟ್ಟಿನಿಂದ ಬರ್ತದ, ಕೆಲವರು ಸಂಸ್ಕಾರದಿಂದ ಬೆಳೆಸ್ಕೊಂತಾರೆ. ಪರಮ ಪೂಜ್ಯರು ಶಿವಯೋಗ ಮಂದಿರದಲ್ಲಿ ಒಟ್ಟುವಾಗಿ ಕಾರ್ಯವನ್ನು ನಿರ್ವಹಿಸುವಾಗಲೇ, ಅಲ್ಲಿ ವಿದ್ಯಾಭ್ಯಾಸ ಮಾಡುವಾಗಲೇ ಅವರು ಜಾಣ್ಮೆಯಲ್ಲಿ ಹೆಸರು ತಂದ ಹೆಸರು ತಂದವರು. ಅವರು ಅಲ್ಲಿ ಶಿವಯೋಗ ಮಂದಿರದ ಅಧ್ಯಾತ್ಮ ಶಿಕ್ಷಣವನ್ನು ಮುಗಿಸಿಕೊಂಡು ಜಮಖಂಡಿ ಶ್ರೀಮಠಕ್ಕೆ ಬರ್ತಾರೆ. ಬೆಳಗಾವಿ ಮತ್ತು ಗೋಕಾಕದೊಳಗೆ ಅವರ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನ ಮುಗಿಸ್ತಾರೆ. ಇನ್ನೇನು ಕಾಶಿಗೆ ಹೋಗಿ ಸಂಸ್ಕೃತ ಅಭ್ಯಾಸವನ್ನ ಮಾಡಿ ಬರಬೇಕಾಗ್ತದ. ಆದ್ರೆ ಆಗ ಮಠದ ಒಂದು ಆರ್ಥಿಕ ಸ್ಥಿತಿ ಅಷ್ಟೊಂದು ಸರಿಯಾಗಿರಂಗಿಲ್ಲ. ಬೇಡ, ಮಠದ ಸೇವೆ ಮಾಡೋಣ ಅಂತೇಳಿ ಮಠದೊಳಗೆ ಕೂಡ್ತಾರೆ. ಅವಾಗ ಅಂದಿನ ಸಮಾಜದ ಮುಖಂಡರಾಗಿರುವಂತಹ ಶ್ರೀಯುತ ಅಲ್ಲಪ್ಪಣ್ಣ ತೇಲಿಯವರು, ಮಾಜಿ ಶಾಸಕರು ಪಿ ಎಂ ಬಾಂಗಿಯವರು ಮಠಕ್ಕೆ ಬಂದು, ಅಪ್ಪವರೇ ನೀವು ಬಹಳ ಜಾಣರಿದ್ದೀರಿ, ನೀವು ಕಾಶಿಗೆ ಹೋಗ್ಲೇಬೇಕು, ಶಿಕ್ಷಣ ಮಾಡ್ಲೇಬೇಕು ಅಂತಾರೆ. ಇಲ್ರಿ, ಮಠದ ಪರಿಸ್ಥಿತಿ ಸರಿ ಇಲ್ಲ, ನನಗ ಆರ್ಥಿಕ ತೊಂದರೆ ಆಗ್ತದ, ಅದಕ್ಕೆ ನಾನು ಹೋಗುದಿಲ್ಲ ಅಂತಾರೆ. ಅವಾಗ ಅವ್ರು ಹೇಳ್ತಾರೆ, ನಾವು ಮತ್ತು ನಮ್ಮ ಗೆಳೆಯರೆಲ್ಲರೂ ಸೇರ್ಕೊಂಡು ನಿಮ್ಗ ಆರ್ಥಿಕವಾಗಿ ಸಹಾಯ ಮಾಡ್ತೇವೆ, ನೀವು ಕಾಶಿಯಿಂದ ವಿದ್ಯಾಪೀಠ ಕಾಶಿ ವಿದ್ಯಾಪೀಠಕ್ಕೆ ಹೋಗಿ ಶಿಕ್ಷಣವನ್ನು ಪೂರ್ಣ ಮಾಡ್ಕೊಂಡು ಬರ್ಲೇಬೇಕು, ಸಂಸ್ಕೃತದಲ್ಲಿ ಪಾಂಡಿತ್ಯವನ್ನು ಪಡೀಲೇಬೇಕಂತ ಹೇಳ್ತಾರೆ. ಅವರ ಒತ್ತಾಯಸೆ ಮೇರೆ ಒತ್ತಾಸೆಯ ಮೇರೆಗೆ ಕಾಶಿಗೆ ಹೋಗಿ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡ್ ಬರ್ತಾರೆ. ತಮ್ಗೆ ಗೊತ್ತಿರಲಿ, ಮಗ್ಗೆಯ ಮಾಯಿದೇವ ಅವನ ಶಿವಾನುಭವ ಸೂತ್ರ ಅನ್ನುವಂಥ ವಿಷಯವನ್ನ ಹಂಪಿ ವಿಶ್ವವಿದ್ಯಾನಿಲಯದ ಮುಂದೆ ಪ್ರೆಸೆಂಟ್ ಮಾಡಿ ಪ್ರಬಂಧವನ್ನು ಮಂಡಿಸಿ ಡಾಕ್ಟರೇಟ್ ಪದವಿಯನ್ನ ಹಂಪಿ ವಿಶ್ವವಿದ್ಯಾನಿಲಯದಿಂದ ಮೊದಲ ಸಂಶೋಧಕರಾಗಿ ಅವರು ಪಡೀತಾರ ಅನ್ನೋದು ನಮ್ಮ ಜಮಖಂಡಿಗೆ ಒಂದು ಹೆಮ್ಮೆಯ ವಿಷಯ. ಅವರಿಗೆ ಮೊದಲಿನಿಂದಲೂ ಸಾಹಿತ್ಯದ ಗೀಳಿತ್ರಿ. ಸಾಹಿತ್ಯ ಅಂದ್ರೆ ಬಹಳ ಅವರಿಗೆ ಆಸಕ್ತಿ. ಒಮ್ಮೆಮ್ಮೆ ಅವರು ಈ ಆಶ್ರಮದಾಗದು ಮಠದೊಳಗದು ಓದಾಕ ಕೂತ್ರಂದ್ರೆ ರಾತ್ರಿ ಒಂದ್ ಗಂಟೆ ಏನ್ ಎರಡು ಗಂಟೆ ಏನ್ ಮೂರ್ ಗಂಟೆ ಹಿಂಗ ಆಗ್ತಿತ್ರಿ. ಅಷ್ಟು ಆಸಕ್ತಿ ಸಣ್ಣವರಿದ್ದಾಗ. ಬಹುಶಃ ಅವರ ಆರೋಗ್ಯ ಸ್ಥಿತಿ ಒಂದಿಷ್ಟು ಕೆಡ್ಲಿಕ್ಕೆ ಅವ್ರ ನಿದ್ರೆಗೆಡೋದೇ ಒಂದು ಕಾರಣ ಅಂತ ಅನಿಸ್ತೈತಿ ನಮಗೆ ಒಳಗೊಮ್ಮೆ. ಅಪ್ಪರೇ ಏನ್ ಹಿಂಗ ರಾತ್ರಿವರೆಗೆ ಓದಿದ್ರೆ ಮೊದಲೇ ಆರೋಗ್ಯ ಸರಿ ಇಲ್ಲ, ಹಿಂಗೆ ಯಾಕೆ ಮಾಡ್ತೀರಿ ಅಂದ್ರೆ, ಇಲ್ರಿ ಅದು ಓದಾಕ ಕೂತನ್ರಿ, ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ ನೋಡ್ರಿ ಅಂತೇಳಿ ನಕ್ ಬಿಡೋರು. ಇಂಥ ಜಾಣ್ಮೆ ಅವರಲ್ಲಿತ್ತು. ಪರಮ ಪೂಜ್ಯರು ಬಹುಶಃ ಅವರು ತಾವು ಅಷ್ಟೇ ಗ್ರಂಥಗಳನ್ನ ಬರೀಲಿಕ್ಕೆ ಮನಸ್ಸು ಮಾಡಲಿಲ್ಲ, ಜನರಿಗೂ ಬರೀಲಿಕ್ಕೆ ಪ್ರೋತ್ಸಾಹ ಕೊಡ್ತಿದ್ರು. ಅವರ ಪಟ್ಟಾಧಿಕಾರ ಕಾಲಕ್ಕೆ ಈಗ ಜಯ ಗುರು ದೇವ ಬಸವಣ್ಣ ಅಂತ ಒಂದು ಹಾಡು ಹೇಳ್ತಾರಲ್ರಿ, ಇದೇ ಮಾದರಿ ಒಳಗ ಜಯ ಬಸವೇಶ ಅಂತ ಹಾಡು ಬರೆದು ಆಗ ಹಾಡಿಸಿದ್ದು ಬಹುಶಃ ನಮ್ಮ ಹಿರಿಯರಿಗೆ ಗೊತ್ತದ. ಅಂದ್ರೆ ಪಟ್ಟಾಧಿಕಾರ ಕಾಲಕ್ಕನೇ ಅವ್ರ ಸಾಹಿತ್ಯ ಬರೀತಿದ್ರು ಅನ್ನೋದು ನಿಮಗೆಲ್ಲ ಗೊತ್ತಿರ್ಬೇಕು. ಸುಮಾರು ಎಪ್ಪತ್ತೈದಕ್ಕಿಂತಲೂ ಹೆಚ್ಚು ಕೃತಿಗಳನ್ನು ಬರೀತಾರೆ. ಸಾಹಿತ್ಯದೊಳಗ ಪ್ರಕಾರಗಳದಾವ್ರಿ. ಈಗ ನಾಟಕ ಅದ, ಕಾವ್ಯ ಅದ, ಕತೆ ಅದ, ಕಾದಂಬರಿ ಅದ, ತ್ರಿಪದಿ ಅದ, ಚೌಪದಿ ಅದ, ಷಟ್ಪದಿ ಅದ, ಹಿಂಗ ಬೇರೆ ಬೇರೆ ಪ್ರ ಪ್ರಭೇದಗಳದಾವ. ನಮ್ಮ ಪರಮ ಪೂಜ್ಯರು ಬಹಳ ವಿಶೇಷವಾಗಿರುವಂತಹ ಸಾಹಿತ್ಯ ಬರೀತಾರೆ. ಮೊದಲ ದ್ವಿಪದಿಗಳನ್ನು ಬರಿತಿದ್ರು. ದ್ವಿಪದಿ ಅಂದ್ರೆ ಎರಡು ಸಾಲಿನ ಪದ್ಯಗಳಿಗೆ ದ್ವಿಪದಿಗಳಂತಾರೆ. ಅವು ಮೊದಲು ಬರಿತಿದ್ರು ಅವ್ರ ಅಕ್ಕರಗಳು. ಈಗ ಯಾರು ಅಕ್ಕರಗಳನ್ನ ಬರೆಯಂಗಿಲ್ಲ ಬದಿ. ಈಗ ಸರಳ ನೋಡ್ತಾರೆ, ಎಷ್ಟು ಸರಳ, ಈಸಿ ಗೋಯಿಂಗ್. ಅಕ್ಕರದೊಳಗ ಅಂದ್ರೆ ದ್ವಿಪದಿ ಒಳಗ ಬಸವ ದರ್ಶನ, ಬಸವ ಪುರಾಣವನ್ನು ಬರೀತಾರೆ. ಚೌಪದಿ ಒಳಗ ಅಕ್ಕನ ಚರಿತ್ರೆಯನ್ನು ಬರೀತಾರೆ. ತ್ರಿಪದಿ ಒಳಗ ಪದ್ಯಗಳನ್ನು ಬರೀತಾರೆ. ಆಧುನಿಕ ವಚನಗಳನ್ನ ಎಷ್ಟು ಬರೀತಾರಂದ್ರೆ ಅದು ಸಂಖ್ಯೆಗೆ ಮಿತಿಯೇ ಇಲ್ಲ, ಅಷ್ಟು ಆಧುನಿಕ ವಚನಗಳನ್ನು ಬರೀತಾರೆ. ಜೀವನ ಚರಿತ್ರೆಗಳನ್ನು ಬರೀತಾರೆ, ಪ್ರವಾಸ ಕಥನ ಬರೀತಾರೆ. ಆಮೇಲೆ ಅವರು ಇನ್ನೂ ಅನೇಕ ಪ್ರಭೇದಗಳಲ್ಲಿ ಸಾಹಿತ್ಯವನ್ನ ಬರೆದು ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳನ್ನ ಒಬ್ಬ ಮಠಾಧೀಶರಾಗಿ ಬರೆದು ಸಾಹಿತ್ಯ ಲೋಕದ ಉಡಿ ತುಂಬಿ ಜಮಖಂಡಿಯ ಓಲೆ ಮಠದ ಕೀರ್ತಿ ಸೂರ್ಯಚಂದ್ರ ಇರುವವರೆಗೆ ಶಾಶ್ವತವಾಗಿ ಉಳಿಯುವಂತೆ ಮಾಡಿದ ಶ್ರೇಯಸ್ಸು ನಮ್ಮ ಅಪ್ಪಗಳಿಗೆ ಸಲ್ತದ ಅನ್ನುವಂಥ ಮಾತನ್ನ ನಾನು ಈ ಪ್ರಸಂಗದಲ್ಲಿ ಹೇಳ.
ಬರೇ ತಾವು ಅಷ್ಟ ಬರೀತಿದ್ದಿಲ್ರಿ. ಯುವ ಮಿತ್ರರು ಬರಗಾರ ಬಂದ್ರೆ ಅವ್ರ ಬುದ್ಧಿ ನಾವು ಇದೊಂದು ಬರ್ದೇವ್ರಿ, ಅದಕ್ಕೊಂದ್ ಸ್ವಲ್ಪ ನೋಡ್ರಿ ಬುದ್ಧಿ, ಏ ಭಾಳ ಚಂದ ಬರ್ದಿರಲ್ರಿ, ಎಷ್ಟು ಚಂದ ಬರ್ದಿರಿ ಅನ್ನೋರು ಪ್ರೋತ್ಸಾಹಿಸ್ತಿದ್ರು. ಬುದ್ಧಿ ಒಂದ್ ಬುದ್ಧಿ ಮುನ್ನುಡಿ ಬರಿಬೇಕ್ರಿ, ಅದಕ್ಕೆ ಮುನ್ನುಡಿ ಬರಿಬೇಕೆ ಆತ್ ಬರ್ದು ಕೊಡ್ತೀನಿ ಅಂತಿದ್ರು. ಹಿಂಗ ಯುವ ಮಿತ್ರರಿಗೆ ಸಾಹಿತ್ಯವನ್ನ ವೃದ್ಧಿಸ್ಲಿಕ್ಕೆ ಅವರೊಬ್ರು ತವನಿಧಿ ಆಗಿದ್ರು. ಇನ್ನ ಪುಸ್ತಕಗಳಿಗೆ ಮುನ್ನುಡಿ ಬೆನ್ನುಡಿ ಎಷ್ಟು ಬರ್ದಾರ ಅಂದ್ರ ಅದು ಬಹುಶಃ ಬರಹಗಾರಿಗೆ ಗೊತ್ತಾಕೈತಿ. ನಾವು ಮುನ್ನುಡಿ ಬರೆಯಕ್ಕೆ ನಮ್ಗೆ ಯಾರೇ ಕೊಟ್ರಂದ್ರೆ ಒಂದ್ ತಿಂಗಳು ಟೈಮ್ ತಗೋತೇವೆ, ಹದಿನೈದು ನಿಮಿಷ ಟೈಮ್ ತಗೋತೇವೆ. ಅವ್ರು ಹಂಗಲ್ಲ, ಒಮ್ಮೊಮ್ಮೆ ಬಂದ್ ಕೂತು ಬುದ್ಧಿ ಇದಕ್ಕೊಂದು ಮುನ್ನುಡಿ ಬರೀರಂದ್ರೆ ಹೌದ್ರೆ ಹ್ಮ್ ತಡ್ರಿ ಅಂದ್ರು. ಹಿಂಗ ಹಿಂಗ ನೋಡಿದವ್ರೆ ಬಡ ಬಡ ಹಾಳಿ ತಗೊಂಡು ಬರ್ದು ಹ್ಮ್ ತಗೊಂಡ್ಬಿಡ್ರಿ ಅನ್ನೋರು. ಎಂತ ಪಾಂಡಿತ್ಯ ರೀ ಇದು, ಇದು ಸಾಮಾನ್ಯ ಗೊತ್ತಾಗೋ ಮಾತಲ್ಲ ಇದು. ಅಂತ ಅದ್ಭುತ ಪಾಂಡಿತ್ಯ ಪರಮ ಪೂಜ್ಯರಲ್ಲಿತ್ತು. ಇನ್ನ ಬೇರೆ ಬೇರೆ ಪುಸ್ತಕಗಳನ್ನು ಮುದ್ರಣ ಮಾಡ್ಲಿಕ್ಕೂ ಕೂಡ ಅವ್ರು ಸಹಾಯ ಮಾಡ್ತಿದ್ರು. ನಮ್ಮ ಜಮಖಂಡಿ ಜಿಲ್ಲೆ ಹೋರಾಟ ಸಮಿತಿ ಹೋರಾಟ ನಡೆದಾಗ ಆ ನೇತೃತ್ವವನ್ನ ಪರಮ ಪೂಜ್ಯರು ವಹಿಸಿದ್ರು. ಅವಾಗ ನಮ್ಮ ತಾತಾ ಸಾಹೇಬ್ ಬಾಂಗಿಯವರು ಜಮಖಂಡಿ ಜಿಲ್ಲೆ ಏಕೆ ಹೇಗೆ ಅನ್ನುವಂತ ಒಂದು ಪುಸ್ತಕ ಬರೆದಿದ್ರು. ಅದು ಯಾಕೆ ಬರೆದಿದ್ದಂದ್ರೆ ಸರ್ಕಾರ ಕೇಳಕ್ ಬೇಕಲ್ರಿ, ಜಮಖಂಡಿ ಜಿಲ್ಲಾ ಆಗ್ಬೇಕಂದ್ರೆ ಯಾಕೆ ಆಗ್ಬೇಕು, ಅದು ಯಾವ ಕಾರಣಕ್ಕಾಗಿ ಆಗ್ಬೇಕು ಅನ್ನೋದು ಆ ಪುಸ್ತಕದೊಳಗೆ ಇತ್ರಿ. ಅದು ಆಗಿನ ಕಾಲಕ್ಕೆ ಬಹಳಷ್ಟು ಸಹಾಯ ಮಾಡ್ತು ಜೆ ಎಚ್ ಪಟೇಲ್ ರವ್ರು ಇದ್ದಾಗ. ಈಗ ಎರಡು ವರ್ಷದ ಹಿಂದೆ ಒಂದಿಟ್ಟು ಈ ಕಡೆ ಗಾಳಿ ಬೀಸ್ತ್ರಿ, ಚಿಕ್ಕೋಡಿ ಮತ್ತು ಗೋಕಾಕ ಜಿಲ್ಲೆ ಹಾಕಾವ ಅಂತೇಳಿ. ಅವಾಗ ಅಪ್ಪೋಳಿಗೆ ನೆನಪಾತು, ಅದು ಪುಸ್ತಕ ಐತೇನ್ರಿ ಅಂತ ಕೇಳಿದ್ರು. ಅದು ಆಗ್ಯಾವ್ರಿ ಪ್ರಿಂಟ್ ಆದ ಕೂಡಲೇ ಪುನಃ ಶ್ರೀಮಠದಿಂದ ಜಮಖಂಡಿ ಜಿಲ್ಲೆ ಏಕೆ ಹೇಗೆ ಅನ್ನೋ ಪ್ರತಿಯನ್ನ ದ್ವಿತೀಯ ಮುದ್ರಣ ಮಾಡಿದರು. ಎರಡು ಸಾವಿರ ಪ್ರತಿಗಳನ್ನು ಮಾಡಿ ಹಂಚಿದ್ರು. ಒಂದಿಷ್ಟು ಶ್ರೀಮಠದೊಳಗ ಇಟ್ಟಾರ. ಯಾಕೆ ಇಟ್ಟಾರ ಅಂದ್ರೆ ನಮ್ಮ ಹೋರಾಟ ಇನ್ನ ಮುಗುದಿಲ್ಲ, ಜಮಖಂಡಿ ಜಿಲ್ಲೆ ಆಗ್ಬೇಕನ್ನಂತ ಹೋರಾಟ ಮುಗುದಿಲ್ಲ. ಎಂದ್ ಹೋರಾಟ ಶುರು ಆಕೈತಲ್ರಿ ಅಂದ್ರೆ ನಮ್ಮ ಬುದ್ಧಿಯವರು ಅವುಗಳನ್ನ ನಿಮ್ಮ ಕೈಯಾಗ ಕೊಡ್ತಾರೆ. ಮತ್ತೊಮ್ಮೆ ಇನ್ನೊಂದು ಘಟನೆ ಹೇಳ್ಬೇಕಂದ್ರೆ, ತಾತಾ ಸಾಹೇಬ್ ಬಾಂಗಿಯವರು ಜ ಬಾಗಲಕೋಟೆ ಜಿಲ್ಲೆಯ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರವರು. ಅವಾಗ ಬುದ್ಧಿಜಿಯವರು ಹೇಳಿದ್ರು, ನೋಡಪ್ಪ ಬಾಂಗಿ ಮನಿತಂದು ಪಿ ಎಂ ಬಾಂಗಿ ಅವರು ನಮ್ಮ ಮಠಕ್ಕೆ ಬಹಳಷ್ಟು ಸಹಾಯ ಮಾಡ್ಯಾರ, ಅದಕ್ಕಾಗಿ ಆ ಅವ್ರ ಹೆಸರಲ್ಲೇ ಒಂದು ಪುಸ್ತಕ ಮುದ್ರಣ ಮಾಡೋಣ ಅಂತ ತಿಳ್ಕೊಂಡು ಅದನ್ನು ಕೂಡ ಮುದ್ರಣ ಮಾಡಿ ಕೊಟ್ಟಂತದ್ದು. ಇಂಥವು ಬಹಳಷ್ಟು ಕೆಲಸ ಕಾರ್ಯಗಳನ್ನು ಪೂಜ್ಯರು ಮಾಡ್ಯಾರ. ಒಂದು ನಿಮ್ಮಲ್ಲಿ ನಿವೇದನೆ ಮಾಡ್ತೀನಿ ನಾ, ಪೂಜ್ಯರಲ್ಲಿ ಹಾಗೂ ನಿಮ್ಮಲ್ಲಿ ಒಂದು ಏನ್ ನಿವೇದನೆ ಅಂದ್ರೆ, ಅವರು ಲಿಂಗೈಕ್ಯರಾಗೋಕ್ಕಿಂತ ಮುಂಚೆ ಒಂದು ತಿಂಗಳ ಮೊದಲಿಗೆ ಒಂದ್ ದಿವಸ ನನಗೆ ಫೋನ್ ಮಾಡಿದ್ರು, ಇಂಡಿ ಸರ್ ಎರಡು ಒಂದು ಚೌಪದಿ ಗದಗ ಕೊಟ್ಟಿನಿ, ಪ್ರಿಂಟ್ ನಡೆದೈತಿ, ಅದನ್ನ ಸವದತ್ತಿ ಭಕ್ತರು ಮಾಡಿಸ್ತಾರೆ, ಎರಡು ಪುಸ್ತಕಗಳು ಪೂರ್ಣ ಆಗ್ಯಾವ, ಇಲ್ಲಿ ಜಮಖಂಡಿ ಮುದ್ರಣ ಕೊಡ್ರಿ, ಅವುಗಳನ್ನ ಪ್ರಿಂಟ್ ಮಾಡಿಸಿ ಮುಂದೆ ಬಿಡುಗಡೆ ಮಾಡಕ್ ಬರ್ತದ ಅಂತ ಹೇಳಿದ್ರು. ಅಲ್ಲಿ ಅದು ಡಿ ಟಿ ಪಿ ವರ್ಕ್ ನಡೆದಿತ್ತು. ಪರಮ ಪೂಜ್ಯರು ಲಿಂಗೈಕ್ಯರಾದರು. ಅವರ ಕನಸು ಹಾಗೆ ಉಳಿದಿದೆ.
ನಾನು ತಮ್ಮೆಲ್ಲರಲ್ಲಿ ಪರಮ ಪೂಜ್ಯರಲ್ಲಿ ಕೇಳಿಕೊಳ್ಳೋದೇನಂದ್ರೆ, ಅವು ಎರಡು ಪುಸ್ತಕಗಳು ಸುಭಾಷ್ ಆಫ್ಸೆಟ್ನೊಳಗೆ ಟೈಪಿಂಗ್ ಆಗ್ಯಾವ, ಅವುಗಳನ್ನ ಕಾದಿಡ ಕೇಳ್ಯಾವು. ದಯವಿಟ್ಟು ನೂತನ ಶ್ರೀಗಳ ಪಟ್ಟಾಭಿಷೇಕ ನಡೀತೈತಲ್ಲ, ಪಟ್ಟಾಧಿಕಾರ ಕಾರ್ಯಕ್ರಮ ನಡೀತೈತಲ್ಲ, ಆ ಸಮಯದೊಳಗೆ ಅವು ಎರಡೂ ಕೃತಿಗಳನ್ನ ಶ್ರೀಮಠದ ಹಿರಿಯರು ಹಾಗೂ ಸಂಘಟಕರು ಪೂಜ್ಯರು ಸೇರ್ಕೊಂಡು ಅವುಗಳನ್ನ ಬಿಡುಗಡೆ ಮಾಡ್ಬೇಕಂತ ತಿಳ್ಕೊಂಡು ನಾನು ತಮ್ಮಲ್ಲಿ ಕೇಳ್ತೇನೆ. ಇನ್ನು ಒಂದೇ ಒಂದು ಮಾತು ಹೇಳೋದಂದ್ರೆ, ಅವರು ಜ್ಞಾನನಿಧಿಯಾಗಿದ್ರು, ಅಷ್ಟೇ ಕಾಯಕ ಯೋಗಿಗಳಾಗಿದ್ರು. ಶರಣರ ಬದುಕನ್ನ ತಮ್ಮ ನಿತ್ಯ ಜೀವನಕ್ಕೆ ಅಳವಡಿಸಿಕೊಂಡಿದ್ರು. ಆಗಲೇ ರವಿ ಸರ್ ಹೇಳಿದ್ರು, ದೇವರಿಗೆ ಚಾಲೆಂಜ್ ಮಾಡುವಂತಹ ಶರಣರು ತಮ್ಮ ವಚನಗಳಲ್ಲಿ ತೋರ್ಸ್ಯಾರ ಅಂತೇಳಿ. ಅಂತಹ ಮಾತನ್ನ ಪದೇ ಪದೇ ಅವ್ರು ಹೇಳ್ತಿದ್ರು. ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಕಳ್ಳತನ ಮಾಡುವಂತ ವ್ಯಕ್ತಿ ಪರಿವರ್ತನೆಯಾಗಿ ಅನುಭವ ಮಂಟಪಕ್ಕೆ ಬಂದು ಅವ್ರ ಜೋಡಿ ಕೂಡಿ ಆ ಸಂಗತಿಯಿಂದ, ಆ ಸಹವಾಸದಿಂದ ಅವನು ಎಂತ ವಚನಗಳನ್ನ ಬರೀತಾನ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆಯನ್ನು ಹೇಳಿಕೆ ನಾನು ಬಯಸ್ತೇನೆ. ಲದ್ದೆ ಸೋಮಣ್ಣ ಅಂತ ಬರ್ತಾನವ, ಲದ್ದೆ ಸೋಮಣ್ಣ ಅವ್ನು ಬಹಳಷ್ಟು ವಚನಗಳನ್ನ ಬರ್ದಾನ. ಒಂದು ವಚನ ಮಾತ್ರ ಅವ್ನು ಸಿಕ್ಕೈತಿ. ಆ ವಚನ ಏನ್ ಹೇಳ್ತದಂದ್ರ, ನಮ್ಮ ಅಪ್ಪಗಳನ್ನು ನೋಡಿ ಬರ್ದಾರೇನಪ್ಪ ಆ ಮನುಷ್ಯ ಅನಿಸ್ತೈತಿ ನಮಗ್, ನಮ್ಮ ಅಪ್ಪಗಳನ್ನು ಕುರಿತೇ ಬರ್ದಾರೆ ಅನಿಸ್ತೈತಿ. ಆವ ಕಾಯಕವಾದಡೇನು ಸ್ವಕಾಯಕವ ಮಾಡು. ಕೆಲಸದೊಳಗ ದೊಡ್ಡದು ಸಣ್ಣದು ಇರಂಗಿಲ್ಲ, ಹೆಚ್ಚು ಕಡಿಮೆ ಇರಂಗಿಲ್ಲ. ಆವ ಕಾಯಕವಾದಡೇನು ಸ್ವಕಾಯಕವಾಡು ಅಂದ್ರೆ ಭಕ್ತಿ ಶ್ರದ್ಧೆಯಿಂದ ಕಾಯಕವನ್ನ ಮಾಡಬೇಕು. ಮಾಡಿ ಗುರುಲಿಂಗ ಜಂಗಮದ ಮುಂದಿಟ್ಟು ನಾನ್ ಮಾಡೀನಿ ಅನ್ನುವಂತ ಅಹಮಿಕೆ ಬರಬಾರ್ದು. ಅದು ಬಂದಂತ ಫಲ ಗುರುವಿಗೆ ಜಂಗಮಕ್ಕ ಅರ್ಪಣೆ ಆಗ್ಬೇಕು, ಪ್ರಸಾದ ಆಗ್ಬೇಕು. ಆಮೇಲೆ ಒಕ್ಕುದ ಹಾರೈಸಿ ಮಿಕ್ಕುದ ಕೈಗೊಂಡು ನಿನಗೆ ಎಷ್ಟು ಬೇಕಷ್ಟನ್ನ ಬಳಕೆ ಮಾಡು, ಉಳಿದಿದ್ದನ್ನ ದಾಸೋಹ ಮಾಡು. ಇಷ್ಟು ನಿನ್ ಕೆಲಸ. ಹಿಂಗಾಗ್ಲಿಕ್ಕಾಗಿನೂ ಒಂದಿಷ್ಟು ಏನಾಗ್ತದ ಅಂದ್ರ, ಬೇನೆ ಬಂದಡೆ ವರಳು, ವ್ಯಾಧಿ ಬಂದಡೆ ನರಳು, ಸಾವು ಬಂದರೆ ಸಾಯಿ. ಇದಕ್ಕೆ ಆ ದೇವನ ಹಂಗೇಕೆ ಬಾಪುಲತೆ ಸೋಮ. ದೇವರಿಗೆ ಚಾಲೆಂಜ್ ಮಾಡುವಂತಹ ಶರಣರು ಇದ್ರು ಅನ್ನೋದಕ್ಕೆ ಈ ವಚನ ಸಾಕ್ಷಿ ಆಗ್ತೈತಿ. ಇದೇ ರೀತಿ ಬದುಕಿದ್ರು ನಮ್ಮ ಓಲೆ ಮಠದ ಅಪ್ಪಗಳು ಸ್ವಾಭಿಮಾನಿಯಾಗಿದ್ರು, ಕಾಯಕ ನಿಷ್ಠರಾಗಿದ್ರು. ಎಂತ ಕಷ್ಟ ಬಂದ್ರು ಯಾರಿಗೆ ಹೇಳ್ತಿದ್ದಿಲ್ಲ, ಅವ್ರು ತಾವೇ ಅನುಭವಿಸ್ತಿದ್ರು. ಈ ವಚನ ಅವರಿಗೆ ಅನ್ವಯ ಆಗ್ತದ ಅನ್ನುವಂತ ಮಾತನ್ನ ಹೇಳ್ತಾ ನಮ್ಮ ಪೂಜ್ಯರಿಗೆ ಒಂದು ಸಣ್ಣ ಮಾತನ್ನ ಹೇಳೋದದ. ನೋಡ್ರಿ, ನಮ್ಮ ಹಳ್ಳಿಯಾಗ ಮಾತಾಡ್ತಾರೆ, ನಾಟಕ ನೋಡಕ್ ಹೋದಾಗ ನಾಟಕ ನಾಂದಿ ಚಲೋ ಆತಂದ್ರ ನಾಟಕ ಭಾರಿ ಆಕೈತತ್ತ. ಇದು ನಮ್ಮ ಹಳ್ಳಿ ಹಿರಿಯರಿಗೆ ಗೊತ್ತೈತಿ. ತಾವು ಆಗಮಿಸಿರಿ, ತಾವು ಆಗಮಿಸಿ ಬಂದು ಆಗಮಿಸಿದ ಕೂಡಲೇ ನಮ್ಮ ಜನತೆ ಇಷ್ಟೆಲ್ಲ ತಮಗೆ ಪ್ರೋತ್ಸಾಹ ಕೊಡಾಕತ್ತಾರೆ. ಅಂದ್ರ ನೀವು ಮುಂದೆ ಏನ್ ಮಾಡ್ತೀರಿ, ಎಲ್ಲಾ ಕೆಲಸ ಸಂಪೂರ್ಣ ಯಶಸ್ವಿ ಆಗ್ತವ, ಅದಕ್ಕೆ ಇವರೆಲ್ಲರೂ ಬೆಂಬಲಾಗಿ ನಿಂತಾರ ಅನ್ನೋದು ನಮಗ ವಿಶ್ವಾಸ ಅದ. ಈಗ ಒಂದು ವಿನೂತನ ಕಾರ್ಯಕ್ರಮ ವಚನೋತ್ಸವ ಮಾಡಿರಿ, ವಚನೋತ್ಸವ ಮಾಡಿರಿ. ನಮ್ಮ ಜಮಖಂಡಿ ಜನಕ್ಕೆ ದಿನಾ ಮನೆಯೊಳಗೆ ವಚನಗಳನ್ನು ಪಠಣ ಮಾಡಬೇಕು, ಅದರಂತೆ ನಡಿಬೇಕು ಅನ್ನೋದನ್ನ ಹೇಳಿಕೊಟ್ರಿ. ನಮ್ಮಲ್ಲಿ ಬಾಗಲಕೋಟೆ ವಿಶ್ವವಿದ್ಯಾನಿಲಯ ಜಮಖಂಡಿಗೆ ಬಂದದ. ಅದನ್ನು ತರುವಾಗ ನಮ್ಮ ಪೂಜ್ಯರ ಪಾತ್ರ ಕೂಡ ಪ್ರಮುಖವಾಗಿದೆ. ಅಲ್ಲಿ ಒಂದು ವಚನ ಅಧ್ಯಯನ ಪೀಠ ಆ ಯೂನಿವರ್ಸಿಟಿ ಒಳಗ ನಮ್ಮೆಲ್ಲಾ ಮುಖಂಡರನ್ನ ಕರ್ಕೊಂಡು ತಾವು ಹೋರಾಟ ಮಾಡುವ ಮೂಲಕ ಆ ಯೂನಿವರ್ಸಿಟಿ ಒಳಗ ವಚನ ಅಧ್ಯಯನ ಪೀಠವನ್ನ ನಾವು ಮಾ- ತಾವು ಮಾಡ್ಬೇಕಂತ ತಿಳ್ಕೊಂಡು ಈ ಮಹಾಜನತೆ ಪರವಾಗಿ ತಮ್ಮಲ್ಲಿ ಕೇಳಿಕೊಂಡು ನನಗೂ ಕೂಡ ಇಂಥ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ಆ ಪೂಜ್ಯರಿಗೂ ಸಂಘಟಕರಿಗೂ ತಮ್ಮೆಲ್ಲರಿಗೂ ಪೂಜ್ಯರಿಗೂ ಅರ್ಪಿಸಿ ನಮನಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಎಲ್ಲರಿಗೂ.